ಮಹಾಗಣಾಧಿಪತಯ ನಮಃ. ಶ್ರೀ ವೈಕುಂಠಾಯ ನಮಃ. ವೈಕುಂಠ ಚತುರ್ದಶಿ ವ್ರತ. ಅಥ ಕಾರ್ತೀಕ ಶುಕ್ಲಚತುರ್ದಶ್ಯಾಂ ವೈಕುಂಠಚತುರ್ದಶೀ ವ್ರತಂ ಕಾರ್ಯಂ ತದುಕ್ತಂ ಸನತ್ಕುಮಾರ ಸಂಹಿತಾಯಾಂ ವರ್ಷೇ ವೈ ಹೇಮಲಂಬಾಖ್ಯೇ ಮಾಸಿ ಶ್ರೀಮತಿ ಕಾರ್ತೀಕೆ ಶುಕ್ಲಪಕ್ಷೇ ಚತುರ್ದಶ್ಯಾಂ ಅರುಣೋದಯ ಸಂಭವೇ ಮಹಾದೇವತಿಥೌ ಬ್ರಾಹ್ಮೇ ಮುಹೂರ್ತಮಣಿಕರ್ಣಿಕೀ ಎಂಬಂತೆ ಕಾರ್ತೀಕ ಶುದ್ಧ ಚತುರ್ದಶಿಯ ದಿನ ವೈಕುಂಠ ಚತುರ್ದಶಿ ವ್ರತವನ್ನು ಮಾಡಬೇಕು. ಆ ದಿನ ಅರುಣೋದಯಕ್ಕೆ ಮುಂಜೆ ಎದ್ದು ಮಣಿಕರ್ಣಿಕೆಯಲ್ಲಿ ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ಶಿವಮಂತ್ರ ಪುರಸ್ಸರವಾಗಿ ಪಾಶುಪತಿವ್ರತಿಯಾಗಿ ಹಗಲನ್ನು ಕಳೆದು ರಾತ್ರಿ ಮೊದಲ ಯಾಮದಲ್ಲಿ ಬಿಂದುಮಾಧವ ಪೂಜೆಯನ್ನು, ಉಳಿದ ಯಾಮಗಳಲ್ಲಿ ವಿಶ್ವೇಶ್ವರ ಪೂಜೆಯನ್ನು ಮಾಡಬೇಕು. ದೀಪಗಳನ್ನು ಹಚ್ಚಿ ದೇವರನ್ನು ಪೂಜಿಸತಕ್ಕದ್ದೆಂದು ವ್ರತ ವಿವೇಕದಲ್ಲಿ ಹೇಳಿದೆ. ವೈಕುಂಠ ಚತುರ್ದಶಿ ವ್ರತ ಕತೆ ಎರಡಿದೆ. ಒಂದು ವಿಷ್ಣುಪರ, ಎರಡನೆಯದ್ದು ಶಿವಪರ. ಇವಾಗ ವಿಷ್ಣುಪರ ವ್ರತಕತೆ ಕೇಳೋಣ. ಎಲೆ ಋಷಿಗಲ್ಲಿರ ಕೇಳಿ, ಕೃತಯುಗದಲ್ಲಿ ಕಾರ್ತೀಕ ಶುದ್ಧ ಚತುರ್ದಶಿಯ ದಿನ ಮಹಾವಿಷ್ಣುವು ವೈಕುಂಠದಿಂದ ಕಾಶಿ ಕ್ಷೇತ್ರಕ್ಕೆ ಬಂದು ವಿಶ್ವೇಶ್ವರನನ್ನು ಪೂಜಿಸಬೇಕೆಂಬ ಆಸೆಯಿಂದ ಮಣಿಕರ್ಣಿಕೆಯಲ್ಲಿ ಸ್ನಾನ ಮಾಡಿ ಅಲ್ಲಿ ಬೆಳೆದಿದ್ದ ಸಹಸ್ರ ಕಮಲಗಳನ್ನು ಲೆಕ್ಕ ಮಾಡಿ ಕೊಯ್ದುಕೊಂಡು ವಿಶ್ವೇಶ್ವರನ ಸನ್ನಿಧಿಗೆ ಬಂದು ಬಹುಭಕ್ತಿಯಿಂದ ವಿಧಿವತ್ತಾಗಿ ವಿಶ್ವೇಶ್ವರನನ್ನು ಪೂಜಿಸುತ್ತಿದ್ದನು. ಇವನ ಭಕ್ತಿಯನ್ನು ಪರೀಕ್ಷಿಸಬೇಕೆಂದು ಪರಶಿವನು ತನ್ನ ಮಾಯೆಯಿಂದ ಹರಿಯು ತಂದಿದ್ದ ಸಹಸ್ರ ಕಮಲಗಳಲ್ಲಿ ಒಂದನ್ನು ಮಾಯ ಮಾಡಿದನು. ಬಳಿಕ ನಾರಾಯಣನು ಸಹಸ್ರನಾಮಾರ್ಚನೆಗೆ ಕಮಲಗಳನ್ನು ಸಮರ್ಪಿಸುತ್ತಾ ಶಿವಪೂಜೆ ಮಾಡುತ್ತಿದ್ದಾಗ ಒಂದು ಕಮಲವು ಸಾಲದೆ ಬಂದಿದ್ದರಿಂದ ಚಿಂತಾಕ್ರಾಂತನಾಗಿ, ಇದೇನು, ನಾನು ಪೂಜೆ ಮಾಡುವಾಗ ನಾಮೋಚ್ಚಾರಣೆಯಲ್ಲಿ ಭ್ರಮೆಗೊಂಡು ಹೆಚ್ಚಾಗಿ ಹೇಳಿಬಿಟ್ಟೆನೋ ಅಥವಾ ಕಮಲ ಪುಷ್ಪಾರ್ಚನೆಯಲ್ಲಿ ಭ್ರಮೆಯುಂಟಾಯಿತೋ ತಿಳಿಯದಲ್ಲ. ಈಗ ಒಂದು ಕಮಲ ಪುಷ್ಪವು ಸಾಲದೆ ಬಂದ ಕಾರಣ ಹೊಸದಾಗಿ ಮತ್ತೊಂದನ್ನು ತಂದರೆ ಆಸನ ಭಂಗ ಉಂಟಾಗುವುದು. ಹಾಗೆ ಮಾಡದೇ ಇದ್ದರೆ ವ್ರತಭಂಗವಾಗುವುದು. ಈಗ ಏನು ಮಾಡಬೇಕು? ನನ್ನನ್ನು ಹೇಗಾದರೂ ಕಮಲಾಕ್ಷನೆಂದು ಕರೆಯುತ್ತಾರೆ. ಆದ ಕಾರಣ ನನ್ನ ಕಣ್ಣನ್ನೇ ಕಿತ್ತು ಈಶ್ವರನಿಗೆ ಸಮರ್ಪಿಸುವೆನೆಂದು ತರ್ಜನಿ ಬೆರಳಿನಿಂದ ಕಣ್ಣನ್ನು ಕಿತ್ತು ಈಶ್ವರನಿಗೆ ಸಮರ್ಪಣೆ ಮಾಡಿದನು. ಕೂಡಲೇ ವಿಶ್ವೇಶ್ವರನು ಸಂತುಷ್ಟನಾಗಿ ಪ್ರತ್ಯಕ್ಷವಾಗಿ ಬಂದು, ಎಲೆ ನಾರಾಯಣನೇ, ನಿನ್ನಂಥ ಭಕ್ತಿವಂತರನ್ನು ನಾನೆಲ್ಲಿಯೂ ಕಾಣಲಿಲ್ಲ. ನಿನಗೆ ಬೇಕಾದ ವರವನ್ನು ಕೇಳು, ಕೊಡುತ್ತೇನೆ. ನಿನ್ನ ಭಕ್ತಿಗಾಗಿ ನಿನಗೆ ತ್ರಿಲೋಕಾಧಿಪತ್ಯವನ್ನು ವಹಿಸಿರುವೆನು. ಇಂದಿನಿಂದ ನೀನು ಲೋಕಪಾಲಕನಾಗು. ಯಾರು ನನ್ನ ಭಕ್ತರಾಗಿದ್ದುಕೊಂಡು ನಿನ್ನಲ್ಲಿ ದ್ವೇಷ ಮಾಡುವರೋ ಅಂಥವರು ನರಕ ಯಾತನೆಯನ್ನು ಅನುಭವಿಸುವವರು ಎಂದು ಹೇಳಲು ಮಹಾವಿಷ್ಣುವು, ಎಲೆ ದೇವದೇವನೇ, ನಿನ್ನ ಆಜ್ಞೆಯನ್ನು ಶಿರಸಾ ವಹಿಸಿದೆನು. ಆದರೆ ಈಗ ನೀನು ನನಗೆ ದಯಪಾಲಿಸುವ ತ್ರಿಲೋಕಾಧಿಪತ್ಯವನ್ನು ನಡೆಯಿಸಬೇಕಾದರೆ ಲೋಕಕಂಟಕರಾದ ದೈತ್ಯರಿಂದ ತುಂಬ ತೊಂದರೆಯಾಗುತ್ತಿರುವ ಕಾರಣ ಅದಕ್ಕೆ ತಕ್ಕ ಪರಿಹಾರವೇನು ಹೇಳಬೇಕೆಂದು ಬೇಡಿಕೊಂಡನು. ಕೂಡಲೇ ಪರಶಿವನು, ಎಳೆ ವಿಷ್ಣುವೆ, ಕೇಳು, ನಿನ್ನ ಶತ್ರುಗಳನ್ನು ಕ್ಷಣ ಮಾತ್ರದಲ್ಲಿ ಸಂಹರಿಸತಕ್ಕ ಈ ಚಕ್ರವನ್ನು ನಿನಗೆ ಕೊಟ್ಟಿದ್ದೇನೆ. ಇದನ್ನು ತೆಗೆದುಕೊಂಡು ನಿನ್ನ ಕಾರ್ಯವನ್ನು ಮಾಡು, ನಿನಗೆ ಮಂಗಳವಾಗಲಿ ಎಂದು ಹೇಳಿ ಚಕ್ರಾಯುಧವನ್ನು ಕೊಟ್ಟು, ಕೇಳಿ ಮಧುಸೂದನನೇ, ಕಾರ್ತೀಕ ಶುದ್ಧ ಚತುರ್ದಶಿಯ ದಿನ ಮಣಿಕರ್ಣಿಕೆಯಲ್ಲಿ ಸ್ನಾನ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ನನ್ನ ಪೂಜೆಯನ್ನು ಮಾಡಿದವನು ನನಗೆ ಪ್ರೀತಿಪಾತ್ರನಾದ ಭಕ್ತನಾಗುವನು. ಆ ದಿನ ರಾತ್ರಿ ಸಕಲ ವರ್ಣದವರು ನಿನ್ನ ಪೂಜೆಯನ್ನು ಮಾಡಿ ಬಳಿಕ ನನ್ನನ್ನು ಪೂಜಿಸಬೇಕು. ವಿಷ್ಣು ಪೂಜೆಗೆ ರಾತ್ರಿ ವ್ಯಾಪನೆಯುಳ್ಳ ಚತುರ್ದಶಿಯೇ ಶ್ರೇಷ್ಠ. ಹಗಲು ಉಪವಾಸ ಮಾಡಿ ರಾತ್ರಿಯಲ್ಲಿ ಮೊದಲು ವಿಷ್ಣು ಪೂಜೆಯನ್ನು ಮಾಡಿ ಬಳಿಕ ಶಿವಪೂಜೆಯನ್ನು ಮಾಡುತ್ತಾ ಸಹಸ್ರ ಕಮಲಗಳಿಂದ ಇಬ್ಬರನ್ನು ಅರ್ಚಿಸಿದವರು ಜೀವನ್ಮುಕ್ತರಾಗುವರು. ಪಂಚನದಿಯಲ್ಲಿ ಸ್ನಾನ ಮಾಡಿ ಬಿಂದುಮಾಧವ ಪೂಜೆಯನ್ನು, ಮಣಿಕರ್ಣಿಕೆಯಲ್ಲಿ ಸ್ನಾನ ಮಾಡಿ ಸಹಸ್ರ ಕಮಲಗಳಿಂದ ಶಿವಪೂಜೆಯನ್ನು ಮಾಡುವವರು ಜೀವನ್ಮುಕ್ತರಾಗುವರು. ಅಲ್ಲದೆ ಕಾರ್ತೀಕ ಶುದ್ಧ ಚತುರ್ದಶಿಯ ದಿನ ವಿಷ್ಣು ಕಂಚಿನಲ್ಲಿ ಸ್ನಾನ ಮಾಡಿ ವಿಷ್ಣುವನ್ನು ಶಿವಕಂಚಿಯಲ್ಲಿ ಮಿಂದು ಪರಶಿವನನ್ನು ಪೂಜಿಸುವವರು ಸಕಲ ಧರ್ಮಗಳನ್ನು ಹೊಂದಿ ಪರಮ ಪದವಿಯನ್ನು ಪಡೆಯುವವರು. ಇದೂ ಅಲ್ಲದೆ ಮೊದಲ ವಹ್ನಿ ತೀರ್ಥದಲ್ಲಿ ಸ್ನಾನ ಮಾಡಿ ಶ್ರೀಹರಿಯನ್ನು, ಬಿಂದು ತೀರ್ಥದಲ್ಲಿ ಮಿಂದು ಕೇದಾರೇಶ್ವರನನ್ನು ಪೂಜಿಸುವವರು ಇಹಲೋಕದ ಸಂಪತ್ತುಗಳಿಗೂ ಕಾರಣವಾಗುವರು. ಜಲಪದ್ಮಗಳು ಸಿಕ್ಕದಿದ್ದರೆ ಸ್ಥಳ ಪದ್ಮಗಳಿಂದಲೂ ಪೂಜಿಸಬಹುದು. ಯಾರು ಯಮುನೆಯಲ್ಲಿ ಮಿಂದು ವೇಣಿ ಮಾಧವನೆಂಬ ನಿನ್ನನ್ನು ರಕ್ತ ಪುಷ್ಪಗಳಿಂದಲೂ, ಗಂಗೆಯಲ್ಲಿ ಸ್ನಾನ ಮಾಡಿ ಸಂಗಮೇಶ್ವರನೆಂಬುದಾಗಿ ಶ್ವೇತ ಪುಷ್ಪಗಳಿಂದ ನನ್ನನ್ನು ಅರ್ಚಿಸುವವರು ಅವರ ಸಕಲೈಶ್ವರ್ಯ ಸಂತೋಷಗಳಿಗೆ ಭಾಗಿಗಳಾಗುವರು. ಮೃತ್ಯುಲೋಕ ಹಿತಾರ್ಥವಾಗಿ ಕಾಶಿಯಲ್ಲಿ ನೆಲೆಗೊಂಡಿರುವ ಬಿಂದುಮಾಧವ ವಿಶ್ವೇಶ್ವರ ಪೂಜೆಯನ್ನು ಮಾಡಿದವರು ಸ್ಥಿರವಾದ ಮೋಕ್ಷವನ್ನು ಪಡೆಯುವವರು. ಮೊದಲು ವಿಷ್ಣುವನ್ನು ಅರ್ಚಿಸದೆ ನನ್ನನ್ನು ಪೂಜಿಸಿದವನಿಗೆ ಮೋಕ್ಷವೆಂದಿಗೂ ದೊರೆಯಲಾರದು ಎಂದು ಹೇಳಿ ಪರಶಿವನು ಅಂತರ್ಧಾನನಾದನು. ಆದ ಕಾರಣ ಮನುಷ್ಯನಾದವನು ಸರ್ವ ಪ್ರಯತ್ನದಿಂದಲೂ ಹರಿಹರರನ್ನು ಪೂಜಿಸಬೇಕು. ವಿಷ್ಣು ಶಿವರಲ್ಲಿ ಭೇದವಾದವನ್ನೆಂದಿಗೂ ಮಾಡಬಾರದು. ಆಚಾರವರ್ಜಿತವಾದ ಕಲಿಯುಗದಲ್ಲಿ ಸಹಸ್ರ ವರ್ಷವಾದ ಮೇಲೆ ಮಹಾದೇವನು ಕಾಶಿಯನ್ನು ತ್ಯಜಿಸಿ ಕೈಲಾಸಕ್ಕೆ ಹೋಗುವನು. ಬಳಿಕ ಅಲ್ಲಿನ ಲಿಂಗಗಳೆಲ್ಲವೂ ಪಾತಾಳವನ್ನು ಸೇರುವವು. ಇನ್ನೂರು ವರ್ಷದ ಮೇಲೆ ಗಂಗೆಯೂ ಕಾಣಿಸದೇ ಹೋಗುವುದು. ಆ ಬಳಿಕ ಲಿಂಗಗಳು ಸತ್ವಹೀನವಾಗಿ ನಾಶ ಹೊಂದುವವು. ಜನರು ಕಾಂತಿಹೀನರಾಗಿ ಹದಿನಾಲ್ಕು ವರ್ಷ ದುರ್ಭಿಕ್ಷೆಗೆ ಸಿಕ್ಕಿ ಮಹಾಮಾಯಾದಿ ಉಪದ್ರವಗಳಿಂದ ಸವೆದು ಹೋಗುವರು. ಭಾಗೀರಥಿಯು ಕ್ರಿಮಿಮಯವಾಗಿ ಕಪ್ಪಾಗುವುದು. ನಾಲ್ಕು ಸಹಸ್ರ ವರ್ಷದ ಮೇಲೆ ಶೈಲದೇವತೆಗಳು ಮಾನಸ ಸರೋವರವನ್ನು ಸೇರುವರು. ಆಗ ಶ್ರೌತ್ರಸ್ಮಾರ್ಥ ಕರ್ಮಗಳಿಗೆ ಲೋಪ ಉಂಟಾಗಲು ಜನರು ಸತ್ವಹೀನರಾಗಿ ರೋಗಾದಿಗಳಿಂದ ನರಳಿ ದುರಾಚಾರಕ್ಕೆ ಸಿಕ್ಕಿ ಹೋಗಿ ಅಲ್ಪಾಯುಷ್ಯದಿಂದ ಸಾಯುವರು. ದಕ್ಷಿಣ ದೇಶದಲ್ಲಿ ಶೂದ್ರಾದಿಗಳು ವೇದಜ್ಞರಾಗಿ ಮುಮುಕ್ಷುಗಳು ವೇದವನ್ನು ತ್ಯಜಿಸಿ ಸ್ವೇಚ್ಛೆಯಾಗಿ ಸಂಚರಿಸುತ್ತಾ ಕಾಮಕ್ರೋಧಾದಿಗಳಿಗೆ ವಶರಾಗಿ ಕೆಟ್ಟು ಹೋಗುವರು. ಇದೂ ಅಲ್ಲದೆ ಭಕ್ತಿಹೀನರಾಗಿ ಹರಿಹರರಲ್ಲಿ ಭೇದವನ್ನು ಕಲ್ಪಿಸಿ ಮಹಾಚಿಹ್ನೆಗಳನ್ನು ತೊರೆದು ಅನ್ಯ ಚಿಹ್ನೆಗಳನ್ನು ಸ್ವೀಕರಿಸಿ ಒಬ್ಬರನ್ನೊಬ್ಬರು ದ್ವೇಷಿಸುತ್ತಾ ನಾಸ್ತಿಕವಾದಿಗಳಾದ ಹೂಣ ಮ್ಲೇಚ್ಛಾದಿಗಳಲ್ಲಿ ಬೆರೆತು ಚಂಡಾಳರನ್ನು ಒಡಗೂಡಿ ವ್ರತ ಧರ್ಮಗಳನ್ನು ಅಲ್ಲಗೆಳೆದು ಸಿದ್ಧಾಂತವನ್ನು ದೂಷಿಸುತ್ತಾ ಸ್ವಜಾತೀಯವಾದ ಧರ್ಮವನ್ನು ಬಿಟ್ಟು ಜಾತೀಯರಲ್ಲಿ ಸೇರಿ ಹೋಗಿ ಸಮುದ್ರಯಾನ, ಸುರಪಾನ, ದುರಾಚಾರಗಳಲ್ಲಿ ಆಸಕ್ತರಾಗಿ ದೇವಭಾಷೆಯನ್ನು ಬಿಟ್ಟು ಅನ್ಯ ಭಾಷೆಯಲ್ಲಿ ನಿಪುಣರಾಗಿ ಪ್ರಪಂಚವನ್ನು ವಂಚಿಸುತ್ತಿರುವವರು. ಆ ಕಾಲಕ್ಕೆ ಬ್ರಾಹ್ಮಣ್ಯಕ್ಕೆ ಬಹುಕಷ್ಟ ಉಂಟಾಗುವುದು. ವೈದಿಕರು ಚಂಡಾಳ ಸೇವಕರಾಗುವರು. ಧರ್ಮಗಳು ಮಾಯವಾಗುವುವು, ಅಧರ್ಮವೇ ಹೆಚ್ಚುವುದು. ಅಲ್ಲಸಲ್ಲದ ಶಾಸ್ತ್ರಗಳು ಅನೇಕವಾಗಿ ಹರಡಿಕೊಳ್ಳುವವು. ಆದ ಕಾರಣ ಈಗಲೇ ಧರ್ಮ ಸಂಗ್ರಹ ಮಾಡಬೇಕೆಂದು ಯೋಚಿಸಿ ಉತ್ತಮರು ಪುಣ್ಯಕರವಾದ ಈ ವೈಕುಂಠ ಚತುರ್ದಶಿ ವ್ರತಗಳನ್ನು ಮಾಡುವ ನೆಪದಿಂದ ಶಿವಕೇಶವ ಪೂಜೆಯನ್ನು ಮಾಡತಕ್ಕವರು ಉತ್ತಮವಾದ ಸದ್ಗತಿಯನ್ನು, ಶಾಶ್ವತ ಸುಖವನ್ನು ಪಡೆಯುವುದರಲ್ಲಿ ಸಂಶಯವಿಲ್ಲವೆಂದು ವಾಲಖಿಲ್ಯರು ಋಷಿಗಳಿಗೆ ನಿರೂಪಿಸಿದ ಸನತ್ ಕುಮಾರ ಸಂಹಿತಾಂತರ್ಗತ ವೈಕುಂಠ ಚತುರ್ದಶಿ ವ್ರತಕಥಾ ಸಂಗ್ರಹವು ಮುಗಿದಿತು.
ಇವಾಗ ಶಿವಪರ ವೈಕುಂಠ ಚತುರ್ದಶಿ ವ್ರತ ಕಥೆ. ಬಳಿಕ ಸೂತ ಪುರಾಣಿಕರು ಶೌನಕಾದಿಗಳನ್ನು ಕುರಿತು, ಎಳೆ ಮಹರ್ಷಿಗಳಿರ, ಕೇಳಿದವರ ಪಾಪಗಳನ್ನು ಪರಿಹರಿಸಿ ಸಂಸಾರ ದುಃಖವನ್ನು ದೂರ ಮಾಡಿ ನಿತ್ಯ ಸುಖವನ್ನು ಕೊಡುವ ಅದ್ಭುತವಾದ ಶಿವ ಮಹಾತ್ಮೆಯನ್ನು ಹೇಳುವನು ಕೇಳಿ. ದುಸ್ಸಹವಾದ ಪಾಪ ಸಮುದ್ರದಲ್ಲಿ ಮುಳುಗಿ ಕೇವಲ ವಿಷಯ ಲಂಪಟರಾಗಿ ನರಳುವವರಿಗೆ ಶಿವಪೂಜೆಯಿಂದಲ್ಲದೆ ಅನ್ಯಥಾ ಮೋಕ್ಷ ಉಂಟಾಗಲಾರದು. ಬುದ್ಧಿವಂತನಾದವನು ಸರ್ವಥಾ ಶಿವನನ್ನು ಪೂಜಿಸುತ್ತಿರಬೇಕು. ಹಾಗೆ ಪೂಜಿಸುವುದಕ್ಕೆ ಅಸಾಧ್ಯವಾದರೆ ಅನ್ಯರು ಮಾಡುವ ಪೂಜೆಯನ್ನಾದರೂ ನೋಡಬೇಕು. ಈ ವಿಚಾರದಲ್ಲಿ ಮನೋಹರವಾದ ಒಂದು ಇತಿಹಾಸ ಉಂಟು, ಅದನ್ನು ಕೇಳಿ. ಪೂರ್ವಕಾಲದಲ್ಲಿ ಕಿರಾತ ರಾಜ್ಯಕ್ಕೆ ದೊರೆಯಾದ ಸುದರ್ಶನನೆಂಬುವನು ಬಲಿಷ್ಠವಾಗಿ ಪರಾಕ್ರಮದಿಂದ ಶತ್ರುಗಳನ್ನು ಗೆದ್ದು ಬೇಟೆಯಲ್ಲಿ ಬಹಳ ಆಸಕ್ತಿಯುಳ್ಳವನಾಗಿ ಚಪಲನಾಗಿ ವಿಷಯ ಲಂಪಟನಾಗಿ ಎಲ್ಲಾ ಜಾತಿಯ ಸ್ತ್ರೀಯರಲ್ಲಿಯೂ ರಮಿಸುವವನಾಗಿ ಮಾಂಸಾಹಾರಿಯಾಗಿ ಮಹಾದುರಾಚಾರ ಸಂಪನ್ನನಾಗಿದ್ದನು. ಹೀಗೆ ಸರ್ವಭಕ್ಷಕನಾಗಿ ದುರಾಚಾರಿಯಾಗಿದ್ದ ಸುದರ್ಶನನು ಪ್ರತಿದಿನವೂ ತಪ್ಪದೆ ಶಿವಪೂಜೆಯನ್ನು ಮಾಡುತ್ತಾ ಕಾರ್ತೀಕ ಶುದ್ಧ ಚತುರ್ದಶಿಯ ದಿನ ರಾತ್ರಿ ಪರಮೇಶ್ವರನನ್ನು ಬಹಳ ಭಕ್ತಿಯಿಂದ ಪೂಜಿಸಿ ವೈಭವದಿಂದ ಹಾಡಿ ಕುಣಿದು ಸ್ತೋತ್ರ ಮಾಡುತ್ತಿದ್ದನು. ಈತನ ಈ ವಿಧವಾದ ಚರ್ಯೆಯನ್ನು ಕಂಡು ಬೇಸರಗೊಂಡವಳಾಗಿ ಅವರ ಹೆಂಡತಿಯಾದ ಕುಮುದ್ವತಿಯು ಒಂದಾನೊಂದು ದಿನ ಏಕಾಂತದಲ್ಲಿ ತನ್ನ ಗಂಡನೊಂದಿಗೆ ಕುಳಿತಿರುವಾಗ ಪತಿಯನ್ನು ಕುರಿತು, ಎಳೆ ಪ್ರಾಣಕಾಂತ, ಆಚಾರಹೀನನಾಗಿ ಅಭಕ್ಷಭಕ್ಷಕನಾಗಿ ಆಗಮ್ಯಾಗಮನವುಳ್ಳವನಾದ ನಿನಗೆ ನಿಶ್ಚಲವಾದ ಈ ಶಿವಭಕ್ತಿಯು ಹೇಗೆ ಉಂಟಾಯಿತು ಎಂದು ಕೇಳಿದಳು. ಆಗ ಸುದರ್ಶನ ರಾಜನು ತನ್ನ ಹೆಂಡತಿಯನ್ನು ಕುರಿತು, ಎಲೈ ಅರ್ಧಾಂಗಿಯೇ ಕೇಳು, ಪೂರ್ವಜನ್ಮದಲ್ಲಿ ನಾನು ನಾಯಿಯಾಗಿ ಹುಟ್ಟಿ ಬೀದಿಯಲ್ಲಿ ಎರಚಿದ ಎಂಜಲೆಗಳಿಂದ ಆಹಾರವನ್ನು ಹುಡುಕಿಕೊಂಡು ಜೀವಿಸುತ್ತಿದ್ದೆನು. ಒಂದು ದಿನ ಎಲ್ಲಿಯೂ ಆಹಾರ ಸಿಕ್ಕದ ಕಾರಣ ಒಂದು ಶಿವ ದೇವಸ್ಥಾನದ ಬಳಿಗೆ ಬಂದು ಒಳಹೊಕ್ಕೆನು. ಆ ದಿನ ಕಾರ್ತೀಕ ಶುದ್ಧ ಚತುರ್ದಶಿಯಾದ ಕಾರಣ ದೇವಾಲಯದಲ್ಲಿ ಅಮೋಘವಾದ ಶಿವಪೂಜೆಯೂ ನಡೆಯುತ್ತಿತ್ತು. ನಾನು ಅದನ್ನು ಚೆನ್ನಾಗಿ ನೋಡುತ್ತಿದ್ದೆನು. ಅಷ್ಟರಲ್ಲೇ ಜನಗಳು ಬಂದು ನನ್ನನ್ನು ಓಡಿಸಲು ನಾನು ಪ್ರದಕ್ಷಿಣೆ ಮಾಡಿ ಹೊರಬಾಗಿಲಿಗೆ ಬಂದೆನು. ಆದರೂ ಕಾವಲುಗಾರರು ನನ್ನನ್ನಟ್ಟಿಸಿಕೊಂಡು ಬಂದ ಕಾರಣ ನಾನು ಹೆದರಿ ದೇವಸ್ಥಾನವನ್ನು ಪ್ರದಕ್ಷಿಣೆ ಮಾಡಿಕೊಂಡು ಬಲಿಯನ್ನವೇನಾದರೂ ಸಿಕ್ಕುವುದೋ ಏನೋ ಎಂದು ಮರಳಿ ದೇವಸ್ಥಾನಕ್ಕೆ ಹೋಗುತ್ತಿದ್ದೆನು. ಅದನ್ನು ಕಂಡು ಚಾರಕರು ನನ್ನನ್ನು ದೊಣ್ಣೆಗಳಿಂದ ಹೊಡೆದರು. ಕೂಡಲೇ ನಾನು ಮೃತನಾಗಿ ಶಿವಪೂಜಾ ಸಂದರ್ಶನದ ಮಹಿಮೆಯಿಂದ ರಾಜನಾಗಿ ಈ ಕಿರಾತ ರಾಜ್ಯದಲ್ಲಿ ಹುಟ್ಟಿದೆನು. ಆದರೂ ವೈಕುಂಠ ಚತುರ್ದಶಿ ದೀಪಮಾಲೆಯನ್ನು ಪ್ರತ್ಯಕ್ಷವಾಗಿ ನೋಡಿದ ಕಾರಣ ನನಗೆ ಭೂತ ಭವಿಷ್ಯದ್ವರ್ತಮಾನಗಳೆಲ್ಲ ತಿಳಿದು ಬರುವವು. ಶಿವಪೂಜಾ ಮಹಿಮೆಯಿಂದ ನಾನು ಪಂಡಿತರಿಗೂ ಕೂಡ ಅಗಮ್ಯವಾದ ಬುದ್ಧಿಬಲವನ್ನು ಪಡೆದಿರುವವನು. ಆದ ಕಾರಣ ನಾನು ಶಿವನಲ್ಲಿ ಭಕ್ತಿಯುಳ್ಳವನಾಗಿ ನಿತ್ಯವೂ ಶಿವಪೂಜೆಯನ್ನು ಮಾಡುತ್ತಿದ್ದರೂ ವೈಕುಂಠ ಚತುರ್ದಶಿಯ ದಿನ ವಿಶೇಷ ವಿಜೃಂಭಣೆಯಿಂದ ಪರಶಿವನನ್ನು ಪೂಜಿಸುತ್ತಿರುವೆನು. ಆದ ಕಾರಣ ನೀನೂ ಸಹ ವೈಕುಂಠ ಚತುರ್ದಶಿ ವ್ರತವನ್ನು ಮಾಡಿ ಧನ್ಯಳಾಗು ಎಂದು ಹೇಳಿದನು. ಹೀಗೆ ಆಶ್ಚರ್ಯಕರವಾದ ತನ್ನ ಗಂಡನ ಚರಿತ್ರೆಯನ್ನು ಕೇಳಿದ ಕುಮುದ್ವತಿಯು, ಎಳೆ ಪ್ರಾಣನಾಥನೇ, ನೀನು ತ್ರಿಕಾಲಜ್ಞಾನಿಯಾಗಿರುವೆನೆಂದು ಹೇಳಿದೆಯಲ್ಲ, ಅದು ನಿಜವಾದರೆ ನನ್ನ ಪೂರ್ವಜನ್ಮದ ವೃತ್ತಾಂತವೇನು ಹೇಳುವೆಯಾ ಎಂದು ಕೇಳಲು ಸುದರ್ಶನ ರಾಜನು, ಎಳೆ ನಾರೀಮಣಿಯೇ, ನೀನು ಹಿಂದಿನ ಜನ್ಮದಲ್ಲಿ ಪಾರಿವಾಳವಾಗಿ ಹುಟ್ಟಿ ಆಹಾರಕ್ಕಾಗಿ ತಿರುಗುತ್ತಿದ್ದಾಗ ಒಂದು ಗಿಡಗವು ನಿನ್ನನ್ನು ಕಂಡು ಬೆನ್ನಟ್ಟಿ ಬಂದ ಕಾರಣ ನೀನು ಭಯದಿಂದ ನಡುಗುತ್ತಾ ಓಡಿ ಬಂದು ಶ್ರೀಶೈಲದ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಮಾಡಿ ಧ್ವಜಸ್ತಂಭದ ಮೇಲೆ ಕುಳಿತುಕೊಂಡಿದ್ದಾಗ ಗಿಡಗವು ಅಲ್ಲಿಗೆ ಬಂದು ನಿನ್ನನ್ನು ಮಾಂಸವನ್ನು ತಿಂದು ಹೊರಟು ಹೋಯಿತು. ಆಗ ಶಿವಾಲಯ ಪ್ರದಕ್ಷಿಣೆ ಮಾಡಿದ ಮಹಾಪುಣ್ಯದಿಂದ ಈ ಜನ್ಮದಲ್ಲಿ ನನಗೆ ಹೆಂಡತಿಯಾಗಿ ರಾಣಿ ಎಣಿಸಿಕೊಂಡೆ ಎಂದನು. ಆಗ ಕುಮುದ್ವತಿಯು, ಎಲೆ ರಾಜೇಂದ್ರನೇ, ನನ್ನ ಪೂರ್ವ ಚರಿತ್ರೆಯಂತೂ ತಿಳಿದ ಹಾಗಾಯಿತು. ಇನ್ನು ನಾವಿಬ್ಬರು ಮುಂದಿನ ಜನ್ಮಗಳಲ್ಲಿ ಹೇಗೆ ಆಗುವೆವೋ ಅದನ್ನು ಹೇಳಬಲ್ಲೆಯಾ ಎನ್ನಲು ಸುದರ್ಶನನು ತನ್ನ ಹೆಂಡತಿಯನ್ನು ಕುರಿತು ಇಂತೆಂದನು. ಎಲೆ ಕುಮುದ್ವತಿಯೇ ಕೇಳು, ಮುಂದಿನ ಜನ್ಮದಲ್ಲಿ ನಾನು ಸಿಂಧು ರಾಜ್ಯಕ್ಕೆ ದೊರೆಯಾಗುವೆನು. ನೀನು ಸೃಂಜಯನಿಗೆ ಮಗಳಾಗಿ ಹುಟ್ಟಿ ನನಗೆ ಹೆಂಡತಿಯಾಗುವೆ. ಆಮೇಲೆ ನಾನು ಸೌರಾಷ್ಟ್ರ ದೇಶಕ್ಕೆ ದೊರೆಯಾಗಿ ಹುಟ್ಟುವೆನು. ಆಗ ನೀನು ಕಳಿಂಗರಾಜನ ಪುತ್ರಿಯಾಗಿ ಜನಿಸಿ ನನ್ನನ್ನೇ ವರಿಸುವೆ. ನಾಲ್ಕನೇ ಜನ್ಮದಲ್ಲಿ ಮಗಧರಾಜನ ಮಗಳಾಗಿ ಹುಟ್ಟಿ ಗಾಂಧಾರ ದೇಶಾಧಿಪತಿಯಾದ ನನ್ನನ್ನು ಮದುವೆಯಾಗುವೆ. ಐದನೆಯ ಜನ್ಮದಲ್ಲಿ ನೀನು ರಸಾರ್ಣವ ರಾಜಪುತ್ರಿಯಾಗಿ ಜನಿಸಿ ಅವಂತೀಶ್ವರನಾದ ನನ್ನನ್ನು ವರಿಸುವೆ. ಆರನೆಯ ಜನ್ಮದಲ್ಲಿ ಯಯಾತಿ ರಾಜನ ಮಗಳಾಗಿ ನೀನು ಅನರ್ಥ ದೇಶದ ದೊರೆಯಾದ ನನ್ನನ್ನು ಮದುವೆಯಾಗುವೆ. ಏಳನೆಯ ಜನ್ಮದಲ್ಲಿ ನಾನು ಪಾಂಡ್ಯ ದೇಶದ ರಾಜಪುತ್ರನಾಗಿ ಸಕಲ ವಿದ್ಯಾ ಸಂಪನ್ನನು ಸ್ಫುರದ್ರೂಪಿಯೂ ಆಗಿರಲು ನೀನು ರತಿಯನ್ನು ಸೋಲಿಸುವ ಸೌಂದರ್ಯದಿಂದ ವಿದರ್ಭರಾಜನಿಗೆ ಮಗಳಾಗಿ ಹುಟ್ಟಿ ಸ್ವಯಂವರ ವ್ಯಾಜದಿಂದ ನನ್ನನ್ನು ಮದುವೆಯಾಗುವೆ. ಬಳಿಕ ನಾವಿಬ್ಬರು ಸಕಲ ಭೋಗಭಾಗ್ಯಗಳನ್ನು ಅನುಭವಿಸಿ ದೇವಪಿತೃಗಳನ್ನು ದಾನ ಧರ್ಮ ಸದಾಚಾರದಿಂದ ತೃಪ್ತಿಪಡಿಸಿ ಮಗನಿಗೆ ರಾಜ್ಯಭಾರವನ್ನು ವಹಿಸಿ ತಪೋವನಕ್ಕೆ ಹೋಗಿ ಅಲ್ಲಿ ಅಗಸ್ತ್ಯ ಮಹಾಮುನಿಗೆ ಶಿಷ್ಯರಾಗಿ ಇದ್ದುಕೊಂಡು ಆತನಿಂದ ಬ್ರಹ್ಮಜ್ಞಾನವನ್ನು ಪಡೆದು ಭಕ್ತಿಭಾವದಿಂದ ಶಿವಲೋಕವನ್ನು ಸೇರುವೆವು. ಆದ ಕಾರಣ ನೀನೂ ಈ ವ್ರತವನ್ನು ಮಾಡು ಎಂದು ಹೇಳಿ ಸುದರ್ಶನರಾಯನು ತನ್ನ ಹೆಂಡತಿಯಾದ ಕುಮುದ್ವತಿಗೆ ವ್ರತ ವಿಧಾನವನ್ನು ಹೀಗೆ ಹೇಳತೊಡಗಿದನು. ಈ ವ್ರತವನ್ನು ಮಾಡತಕ್ಕವರು ವಿದ್ಯುಕ್ತವಾಗಿ ಸಂಕಲ್ಪ ಮಾರ್ಗದಿಂದ ಸ್ನಾನಾದಿಗಳನ್ನು ಮಾಡಿಕೊಂಡು ನಿತ್ಯ ಕರ್ಮವನ್ನು ನೆರವೇರಿಸಿ ರಂಗವಲ್ಯಾದಿಗಳಿಂದ ಅಲಂಕರಿಸಿ ಗೋಮಯೋಪಲಿಪ್ತವಾದ ಶುದ್ಧ ಪ್ರದೇಶದಲ್ಲಿ ಅಥವಾ ಮಂಟಪ ಮಧ್ಯದಲ್ಲಿ, ದೇವಾಲಯದಲ್ಲಿ ಅಲ್ಲದೆ ಗೋಷ್ಠ ಪ್ರದೇಶದಲ್ಲಾದರೂ ಸಾಧ್ಯವಾದ ಸ್ಥಳದಲ್ಲಿ ರಂಗವಲ್ಲಿಯಿಂದ ಮುನ್ನೂರರವತ್ತು ಪದ್ಮಗಳನ್ನು ಬರೆದು ಅದರಲ್ಲಿ ಅಕ್ಕಿ ರಾಶಿಯನ್ನು ಹಾಕಿ ಆ ರಾಶಿಯ ಮೇಲೆ ಕಲಶವನ್ನು ಸ್ಥಾಪಿಸಿ ಅದರ ಮೇಲೆ ವಸ್ತ್ರವನ್ನು ಹೊದಿಸಿ ಬಳಿಕ ಗೌರೀಶಂಕರರ ಅಥವಾ ಉಮಾಮಹೇಶ್ವರರ ವಿಗ್ರಹವನ್ನಿಟ್ಟು ಆವಾಹನಾದಿ ಷೋಡಶೋಪಚಾರಗಳಿಂದ ಪೂಜಿಸಿ ಮುನ್ನೂರ ಅರವತ್ತು ಬತ್ತಿಗಳಿಂದ ದೀಪಗಳನ್ನು ಹೊತ್ತಿಸಿ ಮುನ್ನೂರ ಅರವತ್ತು ಸಂಖ್ಯೆಯುಳ್ಳ ಫಲ, ಪುಷ್ಪ, ಎಲೆ ಅಡಿಕೆ, ತಾಂಬೂಲ, ಗುಡತಂಡುಳ ದಕ್ಷಿಣ ಸಹಿತವಾದ ಉಪಾಯನ ದಾನವನ್ನು ಬ್ರಾಹ್ಮಣನಿಗೆ ಕೊಟ್ಟು ಬಳಿಕ ಪ್ರಸನ್ನಾರ್ಘ್ಯಗಳನ್ನು ಸಮರ್ಪಿಸಿ ಉದ್ಯಾಪನೆಯನ್ನು ಮಾಡಬೇಕು. ಉದ್ಯಾಪನೆಗೆ ಪೂರ್ಣ ಕುಂಭವನ್ನು ಸ್ಥಾಪಿಸಿ ಪಂಚಪಲ್ಲವ, ಪಂಚಋತ್ವಿಕ್ಕು, ಪಂಚಧಾನ್ಯ, ಪಂಚರತ್ನ, ಸುವರ್ಣ, ಬಿಲ್ವವಸ್ತ್ರ, ಪ್ರತಿಮೆ ತತ್ಪರವಾಗಿ ಪರಶಿವನನ್ನು ಆವಾಹಿಸಿ ರಾತ್ರಿ ನಾಲ್ಕು ಯಾಮಗಳಲ್ಲಿಯೂ ವಿಧಿವತ್ತಾಗಿ ಪೂಜಿಸಿ ಜಾಗರಣೆಯಿಂದ ಕಾಲವನ್ನು ಕಳೆದು ಬೆಳಗಾಗುತ್ತಲೇ ಸ್ನಾನ ಮಾಡಿ ಶಿವನಾಮ ಶಿವಮಂತ್ರಗಳನ್ನು ಜಪಿಸುತ್ತಾ ನಿತ್ಯ ಕರ್ಮವನ್ನು ತೀರಿಸಿಕೊಂಡು ಆಚಾರ್ಯ ಸಮೇತರಾಗಿ ತನ್ನ ಕುಲಪದ್ಧತಿಯಂತೆ ಪುಣ್ಯಾಹವಾಚನ ಪೂರ್ವಕವಾಗಿ ತಂಡಿಲವನ್ನು ನಿರ್ಮಿಸಿ ಅಗ್ನಿಯನ್ನು ಪ್ರತಿಷ್ಠೆ ಮಾಡಿ ಮುನ್ನೂರರವತ್ತು ಹೋಮಗಳನ್ನು ಮಾಡಬೇಕು. ಬಳಿಕ ಆಚಾರ್ಯನಾಗಿದ್ದ ಬ್ರಾಹ್ಮಣನಿಗೆ ವಸ್ತ್ರ ಪ್ರತಿಮಾದಿಗಳನ್ನು ದಾನ ಮಾಡಿ ಭೋಜನ ತಾಂಬೂಲ ದಕ್ಷಿಣೆಗಳಿಂದ ಅವನನ್ನು ತೃಪ್ತಿಪಡಿಸಿ ಬ್ರಾಹ್ಮಣ ಸುವಾಸಿನಿ ಸಮೇತನಾಗಿ ತಾನು ಭೋಜನೆ ಮಾಡಬೇಕು. ಹೀಗೆ ಮಾಡಿದರೆ ಪರಶಿವನು ಸಂಪ್ರೀತನಾಗಿ ಶಿವ ಸಾಯುಜ್ಯವನ್ನು ಕರುಣಿಸುವೆನು. ಶಿವಪೂಜೆಯನ್ನು ನೋಡಿದ ಮಾತ್ರದಿಂದಲೇ ನಾಯಿಯಾಗಿದ್ದ ನಾನು ರಾಜನಾದೆನು ಎಂದ ಮೇಲೆ ಶಿವಪೂಜೆಯನ್ನು ಏನೆಂದು ಹೇಳಲಿ? ಆದ ಕಾರಣ ನನ್ನ ಅರ್ಧಾಂಗಿಯಾದ ನೀನು ಶಿವಪೂಜೆಯನ್ನು ಮಾಡು ಎಂದು ಸುದರ್ಶನನು ಹೇಳಲು ಕುಮುದ್ವತಿಯು ಭಕ್ತಿಯಿಂದ ವೈಕುಂಠ ಚತುರ್ದಶಿ ಶಿವಪೂಜೆಯನ್ನು ಮಾಡಿದಳು. ಬಳಿಕ ಸುದರ್ಶನನು ಏಳನೆಯ ಜನ್ಮದ ಕೊನೆಯಲ್ಲಿ ತನ್ನ ಹೆಂಡತಿಯೊಡನೆ ಶಿವಲೋಕವನ್ನು ಸೇರಿದನೆಂದು ಸೂತ ಮಹಾಮುನಿಯು ಹೇಳಿದ ಸ್ಕಾಂದ ಪುರಾಣದ ಬ್ರಹ್ಮೋತ್ತರ ಖಂಡದ ವೈಕುಂಠ ಚತುರ್ದಶಿ ಮಹಿಮೆಯನ್ನು ವರ್ಣಿಸುವ ಕಥಾಸಂಗ್ರಹವನ್ನು ಕೇಳಿದವರಿಗೂ ಹೇಳಿದವರಿಗೂ ಪರಶಿವನು ಸಕಲ ಸಂಪತ್ತುಗಳನ್ನೂ ಕೊಡುವನೆಂಬಲ್ಲಿಗೆ ಶಿವಪೂಜಾ ಮಹಿಮೆಯು ಮುಗಿದಿತು.
ಕಾರ್ತಿಕ್ಯಾಂ ಮಾಸಿ ಯಾ ನಾರಿ ಕರೋತು ಶಿವಪೂಜನಂ ಚತುರ್ದಶ್ಯಾಂ ನಿಶಾಯಾಂತು ಸಾ ನಾರಿ ಸುಖಮಾಪ್ನುಯಾತ್. ಸರ್ವೇ ಜನ ಸುಖಿನೋ ಭವಂತು.